ನೋಡಿ, ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋ ಮಾತಿದೆ. ಅವಸರದಲ್ಲಿ ಏನೇ ಮಾಡೋಕೆ ಹೋದ್ರೂ ಕೂಡ ಅಲ್ಲಾಗೋದು ಎಡವಟ್ಟೆ. ಆದರೆ ಈ ಯುವಕ ಯಾಕಷ್ಟು ಆತುರ ಬೀಳಬೇಕಿತ್ತು, ಅವಸರ ಏನಿತ್ತು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಗತ್ಯತೆ ಏನಿತ್ತು ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡೇ ಕಾಡುತ್ತೆ. ಹಾಗಿದ್ರೆ ಇಲ್ಲಿ ಆಗಿದ್ದೇನು ಗೊತ್ತಾ? ನಿನ್ನೆಯಷ್ಟೇ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಪುಷ್ಪ ಟು ದೇಶಾದ್ಯಂತ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಆದರೆ ಸಂಭ್ರಮ ಸಡಗರದ ಜೊತೆಗೆ ಅಲ್ಲಲ್ಲಿ ಒಂದಷ್ಟು ಅನಾಹುತಗಳು ಕೂಡ ಆಗಿದ್ದನ್ನು ನಾವು ನೋಡಿದ್ದೀವಿ. ಆದರೆ ಇಲ್ಲೊಬ್ಬ ಯುವಕ ಪುಷ್ಪ ಟೂ ಸಿನಿಮಾ ನೋಡೋದಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ದಾನೆ. ಆ ಯುವಕನ ಹೆಸರು ಪ್ರವೀಣ್ ಅಂತ. ಆತನಿಗಿನ್ನೂ ಕೂಡ ಹತ್ತೊಂಬತ್ತು ವರ್ಷ, ಬಾಳಿ ಬದುಕಬೇಕಾದಂತಹ ಹುಡುಗ. ಈತ ಮೂಲತಃ ಆಂಧ್ರ ಪ್ರದೇಶದ ಶ್ರೀಕಾಕುಳಂನವನು. ಈತ ಪಕ್ಕಾ ಅಲ್ಲು ಅರ್ಜುನ್ ಅಭಿಮಾನಿ. ಹಾಗಾಗಿ ತನ್ನ ಹೀರೋ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಹೇಳಿ ಆತುರ ಆತುರವಾಗಿ ಹೊರಟಿದ್ದಾನೆ. ಆದರೆ ಆತನ ಆತುರ ಆತನ ಜೀವವನ್ನೇ ಕೊಂಡೊಯ್ದಿದೆ. ರೈಲಿಗೆ ಸಿಲುಕಿ ಪ್ರವೀಣ್ ಮೃತಪಟ್ಟಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಈತ ಕೆಲಸ ಮಾಡಿಕೊಂಡಿದ್ದ. ಸ್ನೇಹಿತರೊಟ್ಟಿಗೆ ರೂಮ್ನಲ್ಲೇ ಇದ್ದ. ಎಲ್ಲ ಸ್ನೇಹಿತರ ಜೊತೆ ಸೇರಿಕೊಂಡು ದೊಡ್ಡಬಳ್ಳಾಪುರದಲ್ಲಿರುವಂತಹ ವೈಭವ್ ಚಿತ್ರಮಂದಿರಕ್ಕೆ ತೆರಳಿ ಒಂಬತ್ತು ಮೂವತ್ತರ ಶೋವನ್ನು ನೋಡೋದಕ್ಕೆ ಮುಂದಾಗಿದ್ರು. ಈ ವೇಳೆ ರೈಲ್ವೆ ಹಳಿಗಳನ್ನು ದಾಟುವ ಸಂದರ್ಭದಲ್ಲಿ ಎರಡೂ ರೈಲುಗಳು ಕೂಡ ಏಕಕಾಲಕ್ಕೆ ಬಂದಿದ್ದು, ಇದು ಗೊತ್ತಾಗದ ಪ್ರವೀಣ್ ಎರಡೂ ರೈಲುಗಳ ನಡುವೆ ಸಿಲುಕಿ ಸಾವನ್ನಪ್ಪಿದ್ದಾನೆ. ಹೊಟ್ಟೆಪಾಡಿಗಾಗಿ ಬದುಕನ್ನ ಕಟ್ಕೊಳ್ಳೋಕೆ ಬೆಂಗಳೂರಿಗೆ ಬಂದು ಬ್ಯಾಂಕ್ ಸರ್ಕಲ್ ಬಳಿಯ ಕಾರ್ಖಾನೆಯಲ್ಲಿ ಈತ ಕೆಲಸವನ್ನ ಮಾಡ್ತಿದ್ದ. ಆದರೆ ತನ್ನ ನೆಚ್ಚಿನ ಹೀರೋ ಸಿನಿಮಾವನ್ನ ನೋಡೋದಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡು ತನ್ನ ಕುಟುಂಬವನ್ನ ಅನಾಥವಾಗಿಸಿದ್ದಾನೆ. ಇದೊಂದು ಕಡೆ ಆದರೆ ಮತ್ತೊಂದು ಕಡೆ ಹೈದರಾಬಾದ್ನಲ್ಲೂ ಕೂಡ ಇಂಥದ್ದೇ ಘಟನೆ ನಡೆದು ಹೋಗಿದೆ. ಎಸ್, ಪುಷ್ಪ ಟು ಸಿನಿಮಾವನ್ನ ನೋಡೋದಕ್ಕೆ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಬಳಿ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರು. ಈ ವೇಳೆ ಕಾಲ್ತುಳಿತ ಉಂಟಾಗಿದೆ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನಪ್ಪಾ ಅಂದ್ರೆ, ಅಲ್ಲು ಅರ್ಜುನ್ ಸಂಗೀತ ನಿರ್ದೇಶಕ ದೇವಿಶ್ರೀ ಪ್ರಸಾದ್ ಅವರೊಂದಿಗೆ ಥಿಯೇಟರ್ಗೆ ಭೇಟಿಯನ್ನ ಕೊಟ್ಟಿದ್ರು. ಅವರನ್ನ ನೋಡೋದಕ್ಕೋಸ್ಕರ ಅಭಿಮಾನಿಗಳು ಮುಗಿಬಿದ್ದಾಗ ಅಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಪೊಲೀಸರಿಗೂ ಕೂಡ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ದಿಕ್ಕಾಪಾಲಾಗಿ ಅಲ್ಲಿ ಬಂದಂತಹ ಅಭಿಮಾನಿಗಳು ಓಡಲು ಆರಂಭಿಸ್ತಾರೆ. ಈ ವೇಳೆ ಕಾಲ್ತುಳಿತ ಸಂಭವಿಸಿ ತನ್ನ ಇಬ್ಬರು ಮಕ್ಕಳು ಮತ್ತು ಪತಿಯೊಂದಿಗೆ ಬಂದಿದ್ದಂತಹ ರೇವತಿ ಎಂಬ ಮಹಿಳೆ ಸಾವನ್ನಪ್ಪಿದ್ರೆ, ಮಗ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾನೆ. ಇನ್ನು ಈಗಾಗಲೇ ಈ ಘಟನೆಗೆ ಸಂಬಂಧಪಟ್ಟಂತೆ ನಟ ಅಲ್ಲು ಅರ್ಜುನ್ ವಿರುದ್ಧ ಚಿಕ್ಕಡಾಪಲ್ಲಿ ಪೊಲೀಸ್ ಠಾಣೆಯಲ್ಲಿ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಹಾಗೆಯೇ ಸಂಧ್ಯಾ ಥಿಯೇಟರ್ ಆಡಳಿತ ಮಂಡಳಿಯ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ.
ಇನ್ನು ರೇವತಿಯವರ ಸಾವಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಚಿತ್ರತಂಡ ಸಂತಾಪವನ್ನ ವ್ಯಕ್ತಪಡಿಸಿದೆ. ಕುಟುಂಬಕ್ಕೆ ಬೇಕಾದಂತಹ ನೆರವನ್ನ ಕೊಡುವುದಾಗಿಯೂ ಕೂಡ ಭರವಸೆಯನ್ನ ನೀಡಿದ್ದಾರೆ. ಆದರೆ ಏನೇ ಹೇಳಿ, ಅಭಿಮಾನ ಅನ್ನೋದು ಅತಿರೇಕ ಆದರೆ ಇಂತಹ ದುರ್ಘಟನೆಗಳು ನಡೆದು ಹೋಗುತ್ತವೆ.